ರಬಕವಿ ಕಣದಾಗ ಸೆಕೆಂಡ್ ರೌಂಡಿಗೆ ಗಾಡಿ ಉಳ್ದಾವ ನೋಡ್ರಿ. ಇವ ಏಳು ಗಾಡಿ ಇದಾವು, ಏಳು ಗಾಡಿ. ಮರಿ ಸುನಾಮಿ ಒಂದು, ಮರಿ ಸುನಾಮಿ ಟೂ ಐತೆ ನೋಡ್ರಿ ಇಲ್ಲಿ. ಫುಲ್ ತಿಂಡಿಲಿ ಅದ, ರೆಡಿ ಆಗೈತಿ ಗಾಡಿ. ಫುಲ್ ಅನಾವತಿ ಮಾಡ್ಯಾರ ಗಾಡಿನೂ. ಗಾಡಿ ತಾಕತ್ತು ಭಾಳ ಐತಿ. ಎರಡು ಗಾಡಿ ಶೇಗುನ್ ಕುಬೋಟ ನೋಡ್ರಣ್ಣ, ಶೇಗುನ್ ಕುಬೋಟ ಎರಡನೇ ರೌಂಡಿಗೆ ಸೆಲೆಕ್ಟ್ ಆಗಿದ್ದು ಗಾಡಿ ಹೊಡ್ರಿವ. ರಬಕವಿ ಕಣ, ಜಿಲ್ಲಾ ತಾಲೂಕು ಇಲ್ಲೇ ಬೀಳಗಿ. ಶೇಗುನ್ ಕುಬೋಟ ನೋಡ್ರಿ. ಫುಲ್ ಅಣ್ಣ ಒಂದು ಡೈಲಾಗ್ ಬರ್ಸ್ಯಾನು, ದೋಸ್ತಿ ಮಣದಾಗ ತಿಂಡಿ ಕಣದಾಗ, ಭಾರಿ ಬರ್ಸ್ಯಾನ ಅಣ್ಣ. ಶೇಗುನ್ ಕುಬೋಟ ಮರಿ ಸುನಾಮಿ ಐತ್ರಣ್ಣ ಅಲ್ಲಿ. ಮರಿ ಸುನಾಮಿ ಎರಡು ಗಾಡಿ. ಕರ್ನಾಟಕ ತಿಂಡಿ ಟ್ರ್ಯಾಕ್ಟರ್ ಫೈಟರ್ ಗಾಡಿ ನೋಡ್ರಿ ಅದ, ಎಲ್ಪರ್ ರೇಟಿ ಫೈಟರ. ಗಾಡಿನೂ ಫುಲ್ ಟಾಷನ್ ಕಿಂಗ್ ಫೈಟರ್ದದ. ಹೆಂಗೆ ಬೆಂಕಿ ಅಣ್ಣ ನೋಡ್ರಿ. ಒಟ್ಟ ರೇಡಿಯಮ್ದಾಗ ಗಾಡಿ ಮುಚ್ಚಾನು. ಒಟ್ಟ ನೋಡಿ ಇಲ್ಲಿ ಏನು ಬರ್ದಾನ ಡೈಲಾಗ. ಏ ಮರಿ ನನ್ನಂಗೆ ಮರಿ ಫೈಟರ್ದದ ಐಸರ್ 5557. ಊರು ಬಿಡ್ತೀನಿ ಉಸಿರು ಬಿಟ್ಟಲ್ಲ, ಉಸಿರು ಬಿಟ್ಟವರಲ್ಲಿ ಊರಾಗ ಒಂದು ಹೆಸರು ಮಾಡ್ತೀನಿ. ನೋಡ ಅಣ್ಣ ಭಾರಿ ಬರ್ಸ್ಯಾನ ನೋಡ್ರಿ ಡೈಲಾಗ್ ಎಷ್ಟು ಚಂದ ಚಂದ ಬರ್ಸ್ಯಾನ ಅಣ್ಣ. ರಬಕವಿ ಕಣದಾಗ ಎಷ್ಟು ಗಾಡಿ ಉಳ್ದವ್ರಣ್ಣ ಒಟ್ಟ ನೋಡಿದ್ದು. ಫೈಟರ್ ಗಾಡಿ ಫುಲ್ ಅನಾವತ್, ಫುಲ್ ತಾಕತ್ ಗಾಡಿ. ಒಟ್ಟ ಗಾಡಿ ಫುಲ್ ಮಸ್ತ್ ಐತಣ್ಣ. ನೋಡ ಅಣ್ಣನೂ ಬರ್ಸ್ಯಾನು ಶೇಗುನ್ ಸಿಕ್ಕುಬಟ್ಟೆ ಗಾಡಿ ಮೇಲೆ ಇದ್ದಂಗೆ. ದೋಸ್ತಿ ಮನದಾಗ ತಿಂಡಿ ಕಣದಾಗ ಒಟ್ಟ ಗಾಡಿ ಹಂಗೈತನ ಅನಾವತ್ ಬೆಂಕಿ ಐತಿ ಗಾಡಿ. ಈಗ ನಾಲ್ಕು ಗಾಡಿ ತೋರಿಸ್ಯಾನ ನಿಮಗೆ. ಐದನೇ ಗಾಡಿ ನ್ಯೂ ಹಾಲೆಂಡ್ ಐತನ ಇದು, ಕೊಂಚನೂರು ಅಂತನ ಗಾಡಿದು. ಕೊಂಚನೂರು ಗಾಡಿ ನ್ಯೂ ಹಾಲೆಂಡ್ ಐದು ಗಾಡಿ ಅದ ಇವಾಗ. ಇದು ಗಾಡಿ ಇದಾವನ.
ಗೌಡ್ರ ಗುಮ್ಮಗುಳಿ ರೀ ಎಂಟ್ರಿದಾಗ ಗೌಡ್ರ ಗುಮ್ಮಗುಳಿನ ಐತನ. ಇದು ಎರಡನೇ ಗ್ರೌಂಡಿಗೆ ಐತನ. ಫುಲ್ ಗೌಡ್ರು ಫುಲ್ ಪಂಜಾಬ್ ಸೈಲೆನ್ಸರ್ ಮಾಡಿಸಿ ಟರ್ಬೋ ಇಂಜನ್ ಕುಣ್ಸ್ಯಾರನ. ಟರ್ಬೋ ಸೈಲೆನ್ಸರ ಫುಲ್ ಖಡಕ್ ಐತನ ಗಾಡಿ. ನೋಡೋಣ ಎಷ್ಟು ಚಂದ ಕಾಣತ್ತೆ ಗಾಡಿ. ನೋಡೋಣ ಗೋಳಿ ಗೋಳಿ ಗುಮ್ಮ ಗೋಳಿ ಬಾವನ ತೆಗ್ದಾರ ಗೌಡ್ರ. ಹೊಸಾದ್ ಬರ್ದಾರ ನೋಡೋಣ. ಗೌಡ್ರ ಗುಮ್ಮಗುಳಿನ. ಅಷ್ಟು ಆರು ಗಾಡಿ ಇದಾವನ ಎರಡನೇ ಗ್ರೌಂಡಿಗೆ. ಆರೆಲ್ಲ 1, 2, 3, 4, 5, 7, ಏಳು ಅದಾವನ. ಏಳು ಗಾಡಿ ಇದಾವನ, ಏಳು ಅದಾವನ. ಒಟ್ಟು ಎಲ್ಲ ಗಾಡಿ ಫುಲ್ ತಿಂಡಿಯಲ್ಲಿ ಅದಾವನ. ರಬಕವಿ ಕಣದಾಗ ಮಸ್ತ್ ಅದಾವು ನೋಡೋಣ. ಸೋನಾಲಿಕಾ ಆ ಕಡೆ ಫೈಟರ್ ಅದ ಅಂತೈತಿ. ಹಿರಿಯರು ಕುಂತ ಎಲ್ಲ ನೋಡಕತ್ತಾರು. ಒಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಣ. ಬೆಳಸರಿ ಹಿಂಗೆ ಕಣದಾಗ ಲೈವ್ ಇರ್ತೀವಿ ನಾವು. ಮರಿ ಸುನಾಮಿ ಎಷ್ಟು ಗಾಡಿ ಇದಾವನ? ಏಳು ಗಾಡಿ. ಏಳು ಗಾಡಿ ಫುಲ್ ಅನಾಹುತ ಫುಲ್ ತಿಂಡಿಲಿ ಅದಾವು. ಇದ್ರಾಗ ಮೂರು ಗಾಡಿ ಹೊರಕಾವನ, ಮೂರು ಗಾಡಿ ಪ್ರೈಸ್ ಒಳಗೆ ಬೀಳ್ತಾವನ. ಫಸ್ಟ್ ಪ್ರೈಸ್ ಬಂದ್ಬಿಟ್ಟು 25,000 ರೂಪಾಯಿ ಐತನ. ಸೆಕೆಂಡ 20,000 ರೂಪಾಯಿ ಐತಿ. ಮೂರನೇ ಪ್ರೈಸ್ ಬಂದ್ಬಿಟ್ಟು 15, ನಾಲ್ಕನೇ ಪ್ರೈಸ್ ಏನೈತಿ 7,000 ರೂಪಾಯಿ ಇಟ್ಟಾರಣ. ಏಳನ 10,000 ರೂಪಾಯಿ ಐತನ ಒಟ್ಟು. ಎಷ್ಟು ಗಾಡಿ ಇದಾವನ ಒಟ್ಟು. ಇಲ್ಲೇ ನಡೀತಾನ ಕಣ. ಈಗ ಈ ಕಡೆ ಸ್ಟಾರ್ಟ್ ಆಗತ್ತನ. ಈ ಕಡೆಯಿಂದ ಕಂಬದ ಮಟ್ಟ ಐತನ ಲೈನ್. ಈ ಕಡೆ ಈ ಕಂಬದ ಐತನ. ಒಟ್ಟು ಫುಲ್ ತಿಂಡಿಲೇ ನಡೀತೈತನ ಒಟ್ಟ. ಆ ಕಡೆ ಒಂದು ಸೋಲಿಸ್ ಐತಿ ನೋಡೋಣ. ಅಲ್ಲೊಂದು ಗಾಡಿ ಐತನ, ಅದೊಂದು ಲಾಸ್ಟ್. ಅಷ್ಟು ಟೋಟಲ್ ಏಳು ಗಾಡಿ ಇದಾವನ ರಬಕವಿ ಕಣದಾಗ ಎರಡನೇ ರೌಂಡಿಗೆ. ಮರಿ ಸುನಾಮಿ ಪರ್ಸೋನ ಫುಲ್ ತಿಂಡಿಲೆ ಆಟ ತೋರ್ಸೋಣ ಇವತ್ತ ರಬಕವಿ ಕಣದಾಗ. ಎಷ್ಟು ಗಾಡಿ ಇದಾವ ನೋಡೋಣ.